ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭದ್ರ ಮತ್ತು ವಿದ್ಯಾ ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಶಿವರಾಮೇಗೌಡ್ರನ್ನ ಎಲೆಕ್ಷನಲ್ಲಿ ಗೆಲ್ಸೇ ಬಿಟ್ರ. ಹಾಗಿದ್ರೆ ಶಿವರಾಮೇಗೌಡರು ಜಯಬೇರಿಯನ್ನ ಬಾರಿಸೇ ಬಿಟ್ರ. ಈ ಕಡೆ ಈಶ್ವರಿಗೆ ಸೋಲು ಸೋಲಾಯ್ತಾ, ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸುಭಾಷ್ ತನ್ನ ಹೆಂಡತಿ ಚಂಪಾ ವಿರುದ್ಧ ದೊಡ್ಡ ಷಡ್ಯಂತ್ರವನ್ನು ರಚಿಸಿದ್ದಾರೆ. ಪಾಪ ಇಲ್ಲಿ ಚಂಪಾ ಇನ್ನೋಸೆಂಟ್ ಆಗಿ ಗಂಡನನ್ನ ನಂಬ್ಕೊಂಡಿದ್ದೆ ಇಲ್ಲಿ ತುಂಬ ಖುಷಿಯಾಗಿದ್ಲು. ತನ್ನ ಗಂಡ ಬದಲಾಗಿದ್ದಾರೆ, ಪ್ರೀತಿ ತೋರಿಸ್ತಿದ್ದಾರೆ, ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂತ. ಅದನ್ನು ಕೇಳಿದಂಥ ವಿದ್ಯಾಗೆ ತುಂಬಾನೇ ಅಚ್ಚರಿ ಕೂಡ ಆಗಿತ್ತು. ಸುಭಾಷ್ ಇಷ್ಟು ಮಟ್ಟಕ್ಕೆ ಬದಲಾಗೋಕೆ ಸಾಧ್ಯನೇ, ಏನೋ ಪಿತೂರಿ ಮಾಡ್ತಿರ್ಬೇಕು ಅಂತ ಅವಳು ಅನ್ಕೊಂಡಾಗನೇ ಪಿತೂರಿ ನಡ್ತಾ ಹೋಗಿದೆ. ಈ ಕಡೆ ಸುಭಾಷ್ ಮನೆಗೆ ಬಂದಿದ್ದೆ ಕುಡ್ಕೊಂಡು ಚಂಪಾ ತನಗೆ ಮೋಸ ಮಾಡಿದಾಳೆ, ತನ್ನ ಫ್ರೆಂಡನ್ನ ಅಣ್ಣ ಅಣ್ಣ ಅಂತ ಅನ್ಕೊಂಡು ಅವನ ಜೊತೆ ಸಂಬಂಧ ಇಟ್ಕೊಂಡಿದ್ದಾಳೆ, ಅವನ ಜೊತೆ ತಿರ್ಗಾಡಿದಾಳೆ, ಮೆಸೇಜ್ ಕಳಿಸಿದ್ದಾಳೆ ಅಂತ ಹೇಳಿ ತಾನೇ ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲ ಸಾಕ್ಷಿಗಳನ್ನ ಕೂಡ ಮನೆಯವ್ರ ಮುಂದಿಡ್ತಾರೆ. ಮನೆಯವ್ರಿಗೆಲ್ಲರೂ ಕೂಡ ಸಾಕ್ಷಿಯನ್ನ ನೋಡಿದ ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ತಾರೆ. Because ಅದು ಎಲ್ಲವೂ ಕೂಡ ಸುಭಾಷ್ ಹೇಳ್ದಾಗೆ ಇದೆ. ಚಂಪಾ ತಪ್ಪು ಮಾಡಿದಾಳೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಹಾಗಾಗಿ ಇಲ್ಲಿ ಚಂಪಾನ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ ಮನೆಯಲ್ಲಿ ಇರಿಸ್ಕೋಬಾರ್ದು ಅಂತ ಹೇಳಿ ಸುಭಾಷ್, ಈಶ್ವರಿ ಎಲ್ಲರೂ ಕೂಡ ಹೇಳ್ತಾರೆ. ಸಾವಿತ್ರಿ ಅವರು ಚಂಪಾನ ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬಕ್ಕೆ ಮುಂದಾಗ್ತಿದ್ದಾಗೇನೆ ಅಲ್ಲಿಗೆ ವಿದ್ಯಾ ಎಂಟ್ರಿ ಕೊಟ್ಟಿದ್ದೆ. ಚಂಪಾ ತಪ್ಪು ಮಾಡಿಲ್ಲ, ಚಂಪಾ ಇದೇ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಹುಡುಗಿ, ಚಂಪಾ ನಿಮ್ಮ ಕಣ್ಮುಂದೆನೆ ಬೆಳೆದಿದ್ದಾಳೆ, ಅವಳು ಏನೋ ಎಂತು ಎಲ್ಲವೂ ಕೂಡ ನಿಮಗೆ ಚೆನ್ನಾಗಿ ತುಂಬಾನೇ ಗೊತ್ತದ. ಅಂದಮೇಲೆ ಚಂಪಾ ಇಂಥ ತಪ್ಪು ಮಾಡ್ತಾಳೆ ಅಂದ್ರೆ ಅದನ್ನ ಹೇಗೆ ನಂಬ್ತೀರಾ? ಒಂದು ಹೆಣ್ಣಿನ ಬದುಕು ಇದು, ಒಂದು ಹೆಣ್ಣಿನ ಮರ್ಯಾದೆ ವಿಷಯ. ಅಂಥದ್ರಲ್ಲಿ ನೀವು ಇಷ್ಟು ಸುಲಭಕ್ಕೆ ಅವಳ ಮೇಲೆ ತಪ್ಪು ಆಪಾದನೆ ಹಾಕಿ ಮನೆಯಿಂದ ಆಚೆ ಕಳಿಸ್ಬಿಟ್ರೆ ಅವಳ ಬದುಕು ಏನಾಗಬೇಕು? ದಯವಿಟ್ಟು ಒಂದು ವಾರಗಳ ಕಾಲ ಅವಕಾಶ ಮಾಡಿಕೊಡಿ, ಖಂಡಿತ ಚಂಪಾ ತಪ್ಪು ಮಾಡಿಲ್ಲ ಅನ್ನೋದನ್ನ ನಾನು ತೀರ್ಮಾನ ಮಾಡ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಈ ಕಡೆ ಅಜ್ಜಿ ಅದಕ್ಕೆ ಸಾಥ್ ಕೊಡ್ತಾರೆ. ಶಿವರಾಮೇಗೌಡ್ರಿಗೆ ಟೈಮ್ ಕೊಡು ಶಿವರಾಮ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಒಂದು ವಾರದಲ್ಲಿ ಚಂಪಾ ತಪ್ಪು ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡಬೇಕು, ಇಲ್ಲ ಅಂದ್ರೆ ಒಂದು ವಾರದ ನಂತರ ಪ್ರೂವ್ ಮಾಡೋಕ್ಕಾಗಿಲ್ಲ ಅಂದ್ರೆ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ಹೇಳಿ ಶಿವರಾಮೇಗೌಡರು ಕೂಡ ಮನೆಯವ್ರ ಮುಂದೆ ಒಂದು ನಿರ್ಧಾರವನ್ನ ಹೇಳ್ತಾರೆ. ತದನಂತರ ಇಲ್ಲಿ ವಿದ್ಯಾ ಅಲ್ಲಿವರೆಗೂ ಚಂಪಾ ನನ್ನ ಜೊತೆನೇ ಇರ್ತಾಳೆ ಅಂತ ತನ್ನ ಮನೆ ಕರ್ಕೊಂಡು ಹೋದ್ರೆ ಇಲ್ಲಿ ಈಶ್ವರಿಯವರು, ಶಿವರಾಮೇಗೌಡರು, ಅಜ್ಜಿ ಎಲ್ಲರನ್ನೂ ಕೂಡ ಮತ್ತೆ ಮೀಟಿಂಗ್ ಸೇರಿಸಿದ್ದಾರೆ. ಯಾಕೆ ಮತ್ತೆ ಕರ್ತಿದ್ದು ಈಶ್ವರಿ, ಎಲ್ಲ ಕೂಡ ಮುಗೀತಲ್ವಾ ಅಂತ ಅಜ್ಜಿ ಹೇಳಿದಾಗ ನನ್ಗೆ ಯಾಕೋ ಆ ವಿದ್ಯಾ ಮಾತನ್ನ ಕೇಳ್ಕೊಂಡು ನೀವು ಆ ಚಂಪಾಗೆ ಸಮಯ ಕೊಟ್ಟಿದ್ದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ಲಿಲ್ಲ. ಅವಳು ಏನ್ ಮಾಡಿದಾಳೆ ಎಲ್ಲವೂ ಕೂಡ ಕಣ್ಮುಂದೆನೆ ಸಾಕ್ಷಿ ಕಾಣಿಸ್ತದ. ಆ ಸಾಕ್ಷಿ ನೋಡಿಯೂ ಕೂಡ ನೀವು ಈ ರೀತಿ ತೀರ್ಮಾನ ತಗೊಂಡಿದ್ದು ನನ್ಗ್ಯಾಕೋ ಸರಿ ಬರ್ಲಿಲ್ಲ ಭಾವ ಅಂತ ಹೇಳಿ ಇಲ್ಲಿ ಈಶ್ವರಿ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ಈಶ್ವರಿ, ನಿನ್ನ ಮಗ ಎಂತವನು ಅಂತ ಗೊತ್ತಿಲ್ವಾ, ಅಂತವನು ಅಂತ ಗೊತ್ತಿದ್ದು ಅವನ ಮಾತಿಗೆ ಮರ್ಯಾದೆ ಕೊಡ್ಬೇಕಾ ಅಂದಾಗ, ಏನಜ್ಜಿ ನೀವು ನೀವ್ ಯಾಕೆ ರೀತಿ ಎಲ್ಲ ಮಾತಾಡ್ತಿದ್ರ, ನನ್ನ ತಮ್ಮ ತಪ್ಪು ಮಾಡಿಲ್ಲ, ಚಂಪನೇ ತಪ್ಪು ಮಾಡಿರೋದು ಅಂತ ಚಿತ್ರ ಹೇಳಿದಾಗ, ಹೌದೌದು ನಿನ್ ತಮ್ಮನ ಗುಣಗಾನ ಮಾಡ್ಲ, ನಿನ್ ತಮ್ಮ ಯಾರ ಜೊತೆ ಹೆಂಗ್ ನಡ್ಕೊಂಡ ಅನ್ನೋದನ್ನ ಹೇಳ ಅಂತ ಹೇಳಿ ಅಜ್ಜಿ ಹೇಳ್ತಿದ್ದಾಗನೇ ಈಶ್ವರಿ ಮತ್ತೆ ಚಿತ್ರ ಸೈಲೆಂಟ್ ಆಗ್ಬಿಡ್ತಾರೆ. ಈ ಕಡೆ ಗೋವಿಂದ ಗೌಡ್ರು ಏನವ ಏನ್ ಮಾಡಿದಾನವನು, ಎಲ್ಲವನ್ನ ಕೂಡ ಬಿಚ್ಚಿಡು ಅಂತ ಹೇಳಿ ಅಮ್ಮನ್ನ ಕೇಳ್ಕೊಂಡಾಗ ಇಲ್ಲಿ ಅಮ್ಮ ವಿದ್ಯನ ಮೇಲೆ ಸುಭಾಷ್ ಹೋಗಿ ದಾಳಿ ಮಾಡಿದ್ದು, ನಂತರ ಈ ಒಂದು ವಿಷಯವನ್ನ ಯಾರಿಗೂ ಹೇಳ್ಬೇಡ ಅಂತ ವಿದ್ಯನ ಹತ್ರ ಕೇಳ್ಕೊಂಡಿದ್ದು. ಈ ವಿಷಯ ಏನಾದರೂ ಭದ್ರ ಮತ್ತೆ ಶಿವರಾಮೇಗೌಡರಿಗೆ ಗೊತ್ತಾದ್ರೆ ಮನೆ ರಣರಂಗವಾಗ್ಬಿಡುತ್ತೆ ಅಂತ ಹೇಳಿದ್ದು. ಪ್ರತಿಯೊಂದನ್ನ ಕೂಡ ಅಜ್ಜಿ ನೆನಪು ಮಾಡ್ಕೊಂಡಿದ್ದೆ. ಅವನದೇನೆ ಹೇಳ್ತಾರೆ ಗುಣಗಾನ, ಅವ್ನು ಮಾಡಿರೋದೆಲ್ಲ ತಪ್ಪೇ ತಾನೆ, ಅದನ್ನ ಬೇರೆ ಬಿಡಿಸಿ ಹೇಳ ನಾನು ಅಂತ ಕೂಡ ಅಜ್ಜಿ ಹೇಳ್ತಾರೆ. ಆದ್ರೂ ಕೂಡ ಅವ ನೀನು ಅಣ್ಣನ ಜೈಲಿಗೆ ಕಳಿಸ್ದೋಳ ಒಂದು ಮಾತಿಗೆ ಇಷ್ಟು ಮರ್ಯಾದೆ ಕೊಟ್ಟಿದ್ದು ನನಗೆ ಯಾಕೋ ಸರಿ ಕಾಣಿಸ್ಲಿಲ್ಲ ಅಂತ ಸಾವಿತ್ರಿಯವರು ಕೂಡ ಹೇಳಿದಾಗ, ನೀನು ಸುಮ್ಮನಿರ, ನೀನು ಎಂಥದ್ದು ಅಂತ ನನಗೆ ಗೊತ್ತಿಲ್ವಾ ಅಂತ ಹೇಳಿ ಅಜ್ಜಿ ಸುಮ್ಮನಿರಿಸ್ತಾರೆ. ನಂತರ ಈ ಸುಭಾಷ ಏನು ಅಂತ ಗೊತ್ತಿರುವುದ್ರಿಂದಾನೆ ನಾನು ಇಂಥ ತೀರ್ಮಾನಕ್ಕೆ ಬಂದಿರುವುದು. ಜೊತೆಗೆ ಚಂಪಾ ಎಂಥ ಹುಡುಗಿ ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ, ಯಾಕಂದರೆ ಆಕೆ ನಮ್ಮ ಕಣ್ಣು ಮುಂದೆನೇ ಬೆಳೆದವಳು. ಹಾಗೆ ಇವನು ಏನೇನು ಮಾಡಿದಾನೆ ಅನ್ನೋದು ಕೂಡ ನಮ್ಗೆ ತುಂಬ ಚೆನ್ನಾಗಿ ಗೊತ್ತದೆ. ಹಾಗಾಗೇನೆ ಚಂಪಗೆ ಟೈಮ್ ಕೊಡು ಅಂತ ನಾನು ನನ್ನ ಮಗಂಗೆ ಹೇಳಿದ್ದು ಅಂತ ಕೂಡ ಅಜ್ಜಿ ಹೇಳ್ತಾರೆ. ನಂತರ ಈಶ್ವರಿ ಆದರೂ ಕೂಡ ನೀವು ಮಾಡಿದ್ದು ಸರಿ ಇಲ್ಲ ಅಂತಾನೆ ಹೇಳೋಕೆ ಮುಂದಾಗ್ತಿದ್ದಾಗ ಶಿವರಾಮೇಗೌಡರು, ಈಶ್ವರಿ ಸ್ವಲ್ಪ ಸುಮ್ಮನೆ ಇರ್ತೀಯ, ನಾನು ಸುಮ್ಮನೆ ತೀರ್ಮಾನ ತಗೊಂಡಿಲ್ಲ, ಇದು ಒಂದು ಹೆಣ್ಣಿನ ಬದುಕು, ಒಂದು ಹೆಣ್ಣಿನ ಬದುಕಲ್ಲಿ ಇಂಥ ಒಂದು ಘಟನೆ ಸಂಭವಿಸಿದೆ, ಅದರಲ್ಲಿ ಅವಳದೇನೂ ತಪ್ಪಿಲ್ಲ ಅಂದರೆ ಅವಳ ಜೀವನಕ್ಕೆ ಎಂಥ ಅನಾಹುತ ಆಗತ್ತೆ ಆಗುತ್ತೆ ಅಂತ ಗೊತ್ತಿದೆಯಾ? ಅದಕ್ಕೋಸ್ಕರನೇ ಒಂದು ವಾರ ಕಾಲಾವಕಾಶ ಕೊಟ್ಟಿರೋದು. ಆ ಒಂದು ಕಾಲಾವಕಾಶದಲ್ಲಿ ಅವಳು ತಪ್ಪು ಮಾಡಿಲ್ಲ ಅನ್ನೋದಾದರೆ ಸರಿ, ಇಲ್ಲ ಅಂದರೆ ಅವಳು ಮನೆ ಬಿಟ್ಟು ಹೋಗಬೇಕು ಅಂತ ಕೂಡ ತೀರ್ಮಾನ ಕೊಟ್ಟಿದ್ದೀನಿ, ಇದನ್ನ ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಂತರ ಇಲ್ಲಿ ಗೋವಿಂದೇಗೌಡರು ಹೆಂಡತಿ ಮತ್ತೆ ಮಗಳಿಗೆ ನಿಮಗೆ ಇನ್ನೂ ಕೂಡ ಅವನ ಮೇಲಿರೋ ವ್ಯಾಮೋಹ ಹೋಗಿಲ್ಲ, ನಿಮ್ಮಿಂದಾನೇ ಅವನು ಅಷ್ಟು ಹೆಚ್ಕೊಂಡಿರೋದು ಅಂತ ಕೂಡ ಬೈತಾರೆ. ಈ ಕಡೆ ಚಂಪಾ ತಾನು ಸತ್ತೇ ಹೋಗ್ಬಿಡ್ತೇನೆ, ಇಂಥ ಕಳಂಕ ತಗೊಂಡು ಯಾಕೆ ಬದುಕಿರ್ಬೇಕು ಅಂತ ಹೇಳಿ ಸಾಯೋಕೆ ತೀರ್ಮಾನ ಮಾಡಿಕೊಂಡು ಸಾಯೋಕೆ ಮುಂದಾದಾಗ ಇಲ್ಲಿ ವಿದ್ಯಾ ಹೋಗಿದೆ ತಡಿತಾಳೆ. ಯಾಕೆ ಈ ರೀತಿ ಮಾಡ್ತಿದ್ಯಾ ಚಂಪಾ, ನಿಜಕ್ಕೂ ನೀನು ಈ ರೀತಿ ಮಾಡ್ಕೊಂಡ್ಬಿಟ್ರೆ ನೀನು ತಪ್ಪು ಮಾಡ್ತಿರೋ ತಪ್ಪನ್ನ ಮಾಡಿದ್ಯಾ ಅಂತ ಆಗೋದಿಲ್ವಾ, ದಯವಿಟ್ಟು ಇಂಥ ತಪ್ಪು ಕೆಲಸ ಮಾಡೋಕೆ ಹೋಗ್ಬೇಡ ಅಂದಾಗ, ಅಕ್ಕ ಇನ್ನೇನು ಮಾಡ್ಲಿ ಅಕ್ಕ, ನಾನು ತಪ್ಪೇ ಮಾಡಿಲ್ಲ, ಆದ್ರೂ ಕೂಡ ಎಂಥ ಕಳಂಕ ಬಂದಿದೆ ಅಂದಾಗ, ನೋಡು ಚಂಪಾ, ನಿಜಕ್ಕೂ ಕೂಡ ನಿನ್ನ ಫೋನಿಂದ ಮೆಸೇಜಸ್ ಹೇಗೆ ಹೋಗೋದಕ್ಕೆ ಸಾಧ್ಯ ಅಂತ ವಿದ್ಯಾ ಕೇಳಿದಾಗ, ನಿಜಕ್ಕೂ ಕೂಡ ನನಗೆ ಗೊತ್ತಿಲ್ಲ ಅಕ್ಕ ಅಂದಾಗ, ಸುಭಾಷ್ ಏನಾದರೂ ಫೋನ್ ತೊಗೊಂಡಿದ್ನಾ ಅಂತ ಕೇಳಿದಾಗ, ಹಾಗಾಗಿ ತಗೋತಾ ಇದ್ರು, ಫೋನ್ ವರ್ಕ್ ಆಗ್ತಿಲ್ಲ ಅಂತ ನಾನು ಕೇಳಿದಾಗ ಏನೂ ಇಲ್ಲ ಅಂತ ಹೇಳ್ಬಿಡ್ತಿದ್ರು ಅಂತ ಚಂಪಾ ಹೇಳ್ತಾರೆ. ಹಾಗಿದ್ರೆ ಸರಿ, ಅವನೇ ನಿನಗೆ ಅವನೇ ಅವನ ಫ್ರೆಂಡಿಗೆ ನಿನ್ನ ನಂಬರಿಂದ ಮೆಸೇಜ್ ಮಾಡಿದ್ದಾನೆ, ಮೆಸೇಜ್ ಮಾಡಿದ್ದೆ, ತದನಂತರ ಅದನ್ನು ಡಿಲೀಟ್ ಮಾಡಿ ನೀನು ಕೊಟ್ಟಿದ್ದಾನೆ, ನಂತರ ನಿನ್ನನ್ನು ಅವನ ಜೊತೆ ಕಳಿಸಿದಾನೆ, ಅದೇ ಟೈಮಲ್ಲಿ ಫೋಟೋ ಕೂಡ ತೆಗೆದುಕೊಂಡಿದ್ದಾನೆ, ಅವನ ಒಂದು ಸಾಥ್ ಕೂಡ ಇದೆ ಇದರಲ್ಲಿ, ಅವನನ್ನು ಹುಡುಕಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ಎಲ್ಲ ಸತ್ಯ ಕೂಡ ಆಚೆ ಬರುತ್ತೆ ಅಂತ ವಿದ್ಯಾ ಹೇಳಿದಾಗ ಅವ್ರ ಸ್ನೇಹಿತರು ಅವರು ಸತ್ಯವನ್ನ ಹೇಳ್ತಾರಕ್ಕ ಅಂತ ಚಂಪಾ ಕೇಳಿದಾಗ, ಸತ್ಯ ಹೇಳೋದಿಲ್ಲ, ಸತ್ಯವನ್ನ ನಾವು ಬಾಯಿ ಬಿಡಿಸ್ಬೇಕು, ಒಂದು ವಾರದ ಒಳಗಡೆ ಸತ್ಯವನ್ನ ನಾವು ಅವನಿಂದ ಬಾಯಿ ಕಕ್ಕಿಸ್ಬೇಕು, ನಂತರ ಸುಭಾಷ ಮಾಡಿದ್ಯೇನು ಅನ್ನೋದನ್ನ ಎಲ್ಲರ ಮುಂದೆ ರಿವೀಲ್ ಮಾಡಬೇಕು ಅಂತ ಹೇಳಿ ವಿದ್ಯಾ ಹೇಳ್ತಾರೆ. ತದನಂತರ ಭದ್ರಂಗೆ ಮಸಾಜ್ ಮಾಡೋಕೆ ಅಂತ ಹೋದಂಥ ವಿದ್ಯಾ ಅಲ್ಲಿ ಭದ್ರನ ಹತ್ರ ಸಹಾಯವನ್ನ ಕೇಳ್ತಾರೆ. ಚಂಪಾ ತಪ್ಪು ಮಾಡಿಲ್ಲ ಅಂತ ನೀವು ನಮಗೆ ಸಹಾಯ ಮಾಡಬೇಕು ಅಂದಾಗ ಚಂಪಾ ತಪ್ಪು ಮಾಡಿಲ್ಲ ಅಂತ ನನಗೂ ಕೂಡ ಅನ್ನಿಸ್ತದೆ, ಆದರೆ ಮೇಲ್ನೋಟಕ್ಕಿರೋ ಸಾಕ್ಷಿಗಳು ಎಲ್ಲವೂ ಕೂಡ ಚಂಪಾ ತಪ್ಪು ಮಾಡಿದಾಳೆ ಅಂತಾನೆ ಹೇಳ್ತದೆ. ಹಾಗಾಗಿ ಚಂಪಾ ತಪ್ಪು ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನ್ಯಾಯದ ಪರವಾಗಿರ್ತೀನಿ, ಚಂಪದ ಜೊತೆ ನಿಂತ್ಕೋತೀನಿ ಅಂತ ಹೇಳಿ ಭದ್ರಾ ಹೇಳಿದಾಗ ಈ ಕಡೆ ವಿದ್ಯಾ ಇಷ್ಟ ಆದ್ರೆ ಸಾಕು ಅಂತ ಖುಷಿಯಿಂದ ಹೊರಟ್ಬಿಡ್ತಾಳೆ. ಕೊನೆಗೂ ಕೂಡ ಇಲ್ಲಿ ಎಲೆಕ್ಷನ್ ದಿನ ಬಂದೇ ಬಿಟ್ಟಿದೆ, ಎಲೆಕ್ಷನ್ ಕೌಂಟಿಂಗ್ ದಿನ ಬಂದೇ ಬಿಟ್ಟಿದೆ. ರಿಸಲ್ಟ್ ಏನಾಗತ್ತೆ ಅನ್ನೋದ್ರು ಒಂದು ಕುತೂಹಲ ಎಲ್ಲ ಕಡೆ ಮನೆ ಮಾಡಿದೆ. ಈ ಕಡೆ ಶಿವರಾಮೇಗೌಡರು ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಉತ್ಸಾಹದಲ್ಲಿದ್ದಾರೆ. ಅಮ್ಮನ ಆಶೀರ್ವಾದವನ್ನ ತೆಗೆದುಕೊಂಡಿದ್ದೆ ಇಲ್ಲಿ ಎಲೆಕ್ಷನ್ ಕೌಂಟಿಂಗ್ ನಡೀತಿರೋ ಜಾಗಕ್ಕೆ ಹೋಗ್ತಿದ್ದಾರೆ. ಇತ್ತ ಕಡೆ ಅವ ನೋಡಿದ್ಯಾ ಏನ್ ಗೆದ್ದೇ ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಬೀಗ್ತಿದ್ದಾರೆ ಅಂತ ಚಿತ್ರ ಈಶ್ವರಿಗೆ ಹೇಳಿದ್ರೆ ಅದು ಹೇಗೆ ಗೆದ್ದು ಬಿಡ್ತಾರೆ ಶಿವರಾಮೇಗೌಡ್ರ, ಗೆಲ್ಲೋಕ್ ಸಾಧ್ಯನೇ ಇಲ್ಲ. ಆ ಅಪೋಸಿಟ್ ಎಮ್ ಎಲ್ ಎ ಎಲ್ರಿಗೂ ಕೂಡ ಬಿಸಿ ಮುಟ್ಸಿದಾನೆ, ಇವನೇನು ದುಡ್ಡು ಹಂಚಿದಾನ ಅಂತ ಹೇಳಿ ಇವರ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಶಿವರಾಮೇಗೌಡರ ಸೋಲಿನ ಬಗ್ಗೆ ಈಶ್ವರಿ ತನ್ನ ಮಗಳ ಜೊತೆ ಹೇಳ್ತಿದ್ದಾರೆ. ನಂತರ ಕೌಂಟಿಂಗ್ ನಡೆಯೋ ಜಾಗಕ್ಕೆ ಇಲ್ಲಿ ಭದ್ರ ತನ್ನ ಅಪ್ಪನ ಜೊತೆ ಬರ್ತಾರೆ. ಆಲ್ರೆಡಿ ಅಲ್ಲಿ ಎಮ್ ಎಲ್ ಎ ಕೂಡ ಬಂದಿರ್ತಾರೆ. ಎಲ್ಲ ಏಜೆಂಟ್ ಕೂಡ ಒಳಗಡೆ ವ್ಯವಸ್ಥೆ ಮಾಡಿದಿರಾ ಅಂತ ಕೂಡ ಕೇಳ್ತಿದ್ದಾರೆ. ಖಂಡಿತ ಎಲ್ಲ ವ್ಯವಸ್ಥೆ ಆಗಿದೆ ಅಂತ ಗೋವಿಂದೇಗೌಡರು ಕೂಡ ಹೇಳ್ತಾರೆ. ಅಯ್ಯೋ ಯಾರಿಗೂ ಕೂಡ ದುಡ್ಡೇ ಕೊಟ್ಟಿಲ್ಲ, ಇವನ ಮುಖ ನೋಡಿದ್ಯಾ, ಇವನು ಗೆಲ್ಲೋದು ಜೊತೆಗೆ ಇವನ ಬಗ್ಗೆ ಎಷ್ಟೆಲ್ಲ ಅಪಪ್ರಚಾರ ಆಗಿತ್ತು, ಆದ್ರೂ ಕೂಡ ಯಾವ ರೀತಿ ಬಂದು ನಿಂತ್ಕೊಂಡಿದ್ದಾರೆ ಅಂತ ಹೇಳಿ ಅಪೋಸಿಟ್ ಎಮ್ ಎಲ್ ಎ ಕಡೆಯವರು ಎಲೆಕ್ಷನ್ ಅಲ್ಲಿ ನಿಂತಿರ್ತಕ್ಕಂಥ ಕ್ಯಾಂಡಿಡೇಟ್ ಕಡೆಯವರು ಮಾತಾಡ್ತಾ ಇದ್ರೆ ಅಲ್ಲಿಗೆ ಭದ್ರಾ ಹೋಗಿದ್ದೆ ಸಿಡಿದದ್ದು ಹೊಡೆಯೋಕೆ ಮುಂದಾಗ್ಬಿಡ್ತಾರೆ. ಆಗ ಶಿವರಾಮೇಗೌಡರು ತಡೀತಾರೆ. ನಂತರ ನಮ್ಮಪ್ಪ ಗೆದ್ದೆ ಗೆಲ್ತಾರೆ, ಆಲ್ರೆಡಿ ಗೆದ್ದದ್ದಾಗಿದೆ, ಅನೌನ್ಸ್ಮೆಂಟ್ ಅಷ್ಟೇ ಬಾಕಿ ಇರುವುದು ಅಂತ ಹೇಳಿ ಭದ್ರೇಗೌಡರು ಹೇಳ್ತಾರೆ. ಸೋತ್ರೆ ಬೇರೆಯವ್ರಿಗೆ ಶುಭಾಶಯ ಹೇಳಿ ಇಲ್ಲಿಂದ ಹೋಗ್ತಾ ಇರಬೇಕು ಅಂತ ಕೂಡ ಹೇಳ್ತಾರೆ ಇಲ್ಲಿ ಭದ್ರ. ತದನಂತರ ಇಲ್ಲಿ ಕೌಂಟಿಂಗ್ ರಿಸಲ್ಟ್ ಬಂದೇ ಬಿಟ್ಟಿದೆ. ಕೊನೆಗೂ ಕೂಡ ಇಲ್ಲಿ ಶಿವರಾಮೇಗೌಡರು ಗೆದ್ದೇ ಬಿಟ್ಟಿದ್ದಾರೆ. ಭದ್ರ ಮತ್ತೆ ವಿದ್ಯಾ ಇಬ್ರು ಕೂಡ ಸೇರ್ಕೊಂಡಿದ್ದ ಇಲ್ಲಿ ಶಿವರಾಮೇಗೌಡ್ರನ್ನ ಗೆಲ್ಸೋಕೆ ಬಹುಮುಖ್ಯ ಕಾರಣವಾಗಿದ್ದಾರೆ. ನಿಜಕ್ಕೂ ಕೂಡ ಶಿವರಾಮೇಗೌಡರು ಜಯಭೇರಿಯನ್ನ ಬಾರಿಸಿದ್ದಾರೆ. ಬಾರಿಸೋದ್ರ ಮುಖಾಂತರ ಈಶ್ವರಿಗೆ ಮುಖಭಂಗವಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.